The ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇಂದಿನಿಂದ ಮತ್ತೊಂದು ಹಂತದ ಖಾಕಿ ತನಿಖೆ ಚುರುಕು. ಎವಿಡೆನ್ಸ್ ಮುಂದಿಟ್ಟು ಆರೋಪಿಗಳಿಗೆ ಫುಲ್ ಡ್ರಿಲ್. ಬೆಂಗಳೂರು ಆಯಿತು, ಈಗ ಚಿತ್ರದುರ್ಗದಲ್ಲೂ ಮಹಜರು. ಚಿತ್ರದುರ್ಗಕ್ಕೆ ಆರೋಪಿಗಳನ್ನ ಕರೆತಂದ ಪೊಲೀಸರು. ಜಗ್ಗ ರವಿಗೆ ಸೇರಿದ ಆಟೋ, ಕಾರು ವಶಕ್ಕೆ ಪಡೆಯಲು ಪ್ಲಾನ್. ಕೇಂದ್ರ ಸಚಿವರಾದ ಮಾತ್ರಕ್ಕೆ ಮಂಡ್ಯದ ಎಚ್ಚರಿಕೆ ಒಡೆಯನಾಗಲ್ಲ. ನಮ್ಮ ಕಾರ್ಯಕರ್ತರಲ್ಲಿ ಧೈರ್ಯದ ಕೊರತೆ ಎದ್ದು ಕಾಣ್ತಿದೆ. ಮಂಡ್ಯದಲ್ಲಿ ಶಾಸಕ ಕದಲೂರು ಉದಯ್ ಹೇಳಿಕೆ. ಚುನಾವಣೆ ಮುಗ್ತಿದ್ದಂತೆ ರಾಜ್ಯದ ಜನರಿಗೆ ಶಾಕ್. ಪೆಟ್ರೋಲ್ ಬೆಲೆ ಮೂರು, ಡೀಸೆಲ್ ದರ ಮೂರುವರೆ ಹೆಚ್ಚಳ. ರಾಜ್ಯ ಸರ್ಕಾರದ ಆದೇಶಕ್ಕೆ ಕೇಸರಿ ಕಲಿಗಳ ಆಕ್ರೋಶ. ಮಳೆಗೆ ಬಾಯಿ ತೆರೆದ ಜೀವ ತೆಗೆಯುವ ತಗ್ಗು ಗುಂಡಿಗಳು. ಎಚ್ಚರ ತಪ್ಪಿದರೆ ಕಾಲು ಮುರಿದುಕೊಳ್ಳೋದು ಗ್ಯಾರಂಟಿ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ಇಡೀ ಶಾಪ.